ಕಾರ್ತಿಕ್ ಹೇಗಿದೆ? ರಾಮರಸ ಹೇಗೆ ನಡೀತಿದೆ?
ಚೆನ್ನಾಗಿ ನಡೀತಾ ಇದೆ. ಆಯ್ತಾ ಊಟ ಎಲ್ಲ?
ಹಾ, Hanumanta bigg boss ಗೆದ್ರಲ್ಲ, ಎಷ್ಟು ಖುಷಿ ಇದೆ ಅಂತ ನೀವು ಕೇಳೋದು ಬರ್ತು.
ಯಾರು ಗೆದ್ರು ಖುಷಿ. Hanumantha is he deserves it ಅಂತ. ಒಳ್ಳೆ ಹುಡುಗ, ಒಳಗಡೆ ಹೋಗಿದ್ನಲ್ಲ.
ಅವ್ನ ಸಿಂಪ್ಲಿಸಿಟಿ ಜಾಸ್ತಿ ಇಷ್ಟ ಆಯ್ತಾ ನಿಮಗೆ?
ನಾನು ಒಳಗಡೆ ಹೋಗಿದ್ನಲ್ಲ.
ಅದೇ ಅದು ಪ್ಲಸ್ ಪಾಯಿಂಟ್ ಆಯ್ತಾ ಅಂತ ಸಿಂಪ್ಲಿಸಿಟಿ?
ಆ, ಇಲ್ಲ, ಎಲ್ಲರೂ ಅದೊಂದು ಸಿಂಪ್ಲಿಸಿಟಿ ಒಂದೇ ಅಂತಲ್ಲ. I think he deserves. ಅವ್ನ ಪರ್ಸನಾಲಿಟಿ ನನ್ಗೆ ಇಷ್ಟ. ಅವ್ನ ಇನೋ ಇನ್ನೋಸೆನ್ಸ್, ಅವ್ನು ಮಾತಾಡೋದು, ಅವ್ನು ಕೌಂಟರ್ ಕೊಡೋದು ಎಲ್ಲ ಚೆನ್ನಾಗಿದೆ. ಸೊ ಹಂಗಾಗಿ ಡಿಸರ್ವ್ಸ್ ಟು ವಿನ್ ಅಂತ.
ಕಾರ್ತಿಕ್ ಹೇಗಿದೆ? ರಾಮರಸ ಹೇಗೆ ನಡೀತಿದೆ?
ಚೆನ್ನಾಗಿ ನಡೀತಾ ಇದೆ. ಆಯ್ತಾ ಊಟ ಎಲ್ಲ?
ಹಾ, Hanumanta bigg boss ಗೆದ್ರಲ್ಲ, ಎಷ್ಟು ಖುಷಿ ಇದೆ ಅಂತ ನೀವು ಕೇಳೋದು ಬರ್ತು.
ಯಾರು ಗೆದ್ರು ಖುಷಿ. Hanumantha is he deserves it ಅಂತ. ಒಳ್ಳೆ ಹುಡುಗ, ಒಳಗಡೆ ಹೋಗಿದ್ನಲ್ಲ.
ಅವ್ನ ಸಿಂಪ್ಲಿಸಿಟಿ ಜಾಸ್ತಿ ಇಷ್ಟ ಆಯ್ತಾ ನಿಮಗೆ?
ನಾನು ಒಳಗಡೆ ಹೋಗಿದ್ನಲ್ಲ.
ಅದೇ ಅದು ಪ್ಲಸ್ ಪಾಯಿಂಟ್ ಆಯ್ತಾ ಅಂತ ಸಿಂಪ್ಲಿಸಿಟಿ?
ಆ, ಇಲ್ಲ, ಎಲ್ಲರೂ ಅದೊಂದು ಸಿಂಪ್ಲಿಸಿಟಿ ಒಂದೇ ಅಂತಲ್ಲ. I think he deserves. ಅವ್ನ ಪರ್ಸನಾಲಿಟಿ ನನ್ಗೆ ಇಷ್ಟ. ಅವ್ನ ಇನೋ ಇನ್ನೋಸೆನ್ಸ್, ಅವ್ನು ಮಾತಾಡೋದು, ಅವ್ನು ಕೌಂಟರ್ ಕೊಡೋದು ಎಲ್ಲ ಚೆನ್ನಾಗಿದೆ. ಸೊ ಹಂಗಾಗಿ ಡಿಸರ್ವ್ಸ್ ಟು ವಿನ್ ಅಂತ.